ಗುರುರಂಗ್ರಿ ಪದ್ಮೆ ತತತ್ಕಿಂ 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 ತತತ್ಕಿಂ. ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಚಿನ್ಮಯ ಶ್ರೀ ಚರಣಕಮಲಗಳನ್ನ, ಗುರುನಾಥರು ಮಹಾಸ್ವಾಮಿಗಳವರ ಚಿನ್ಮಯ ಶ್ರೀ ಚರಣಕಮಲಗಳನ್ನ ಎನ್ನ ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು, ಎನ್ನ ಗುರುದೇವರ ಶ್ರೀ ಚರಣಕಮಲಗಳನ್ನು ಎನ್ನ ಶಿರಧರ ಮನೆಯಲ್ಲಿ ಧರಿಸಿಕೊಂಡು, ಯಾವ ಈ ವೇದಾಂತ ವೇದಿಕೆಗೆ ಗಣಾಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಮಾತೃಹೃದಯದ ಮಹಾಂತರು, ಕರುಣಾಮಯಿಗಳು, ಮುಮುಕ್ಷುಗಳ ಉದ್ಧಾರಕರು, ತಮ್ಮ ಸ್ವಸ್ವರೂಪಾನಂದರಿರ್ತಕ್ಕಂತಹ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಸ್ವರೂಪಾನಂದಪ್ಪಾಜಿಯವರ ದಿವ್ಯ ಶ್ರೀಚರಣ ಕಮಲಗಳಿಗೆ ಶತಕೋಟಿ ದೀರ್ಘ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಹಾಗೂ ಮಾತೋಶ್ರೀ ಮುಕ್ತಾಯಕ್ಕ ತಾಯಿಯವರ ಶ್ರೀಪಾದಗಳಿಗೆ ಶತನಮನ ಸಮರ್ಪಿಸಿ, ಸಂಗೀತ ವಾದ್ಯಕರಿಗೂ ಕೂಡ ಅನಂತ ಅನಂತ ಶರಣುಗಳನ್ನು ಸಮರ್ಪಿಸುತ್ತಾ, ಪುಣ್ಯಾತ್ಮರೇ ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಏನು ಇವತ್ತಿನ ವಿಷಯ ಅಂದ್ರ, ಲೋಕಹಿತ ಚಿಂತಕರಾಗಿರ್ತಕ್ಕಂತಹ ಶ್ರೀಮನ್ ನಿಜಗುಣ ಶಿವಯೋಗಿಗಳ ವಿರಚಿತ ಕೈವಲ್ಯ ಪದ್ಧತಿಯ ಒಂದು ವಾಕ್ಯವನ್ನ ಆಧಾರವಾಗಿಟ್ಟುಕೊಂಡು, ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನು, ಕೆಡುವ ಕಾಯದ ಮೋಹವನು ಮಾನೆ ಮನುಜ. ಇಲ್ಲಿ ಒಂದೊಂದು ಒಂದೊಂದು ಶಬ್ದಗಳನ್ನ ನಾವು ಬಿಡಿಸ್ಬಿಟ್ಟು ಹೋದ್ವಪ್ಪ ಅಂತಂದ್ರ, ಮನುಷ್ಯ, ಮನುಜ, ನರಹ ಮತ್ತ ಶರೀರ, ಇಷ್ಟೆಲ್ಲ ಶಬ್ದಗಳ ಪ್ರಯೋಗ ಮಾಡ್ರಿ ನಿಜಗುಣರು. ಯಾಕೆ ಒಂದೇ ಮಾಡ್ಬೇಕಾಗಿತ್ತಲ್ಲ? ಮನುಷ್ಯ ಅಂತ ಒಂದೇ ಮಾಡ್ಬೇಕಾಗಿತ್ತಲ್ಲ, ನರಹ ಅಂತ ಯಾಕೆ ಮಾಡಿದ್ರು? ನರ ಜನ್ಮದಿಂದ ದೇಹದಳು ಮಿಗಿಲುಂಟೆ, ಅಲ್ಲಿ ನರಹ ಅಂತಕ್ಕಂಥ ಶಬ್ದವನ್ನು ಪ್ರಯೋಗ ಮಾಡಿದರು. ಮತ್ತೆ ಕೆಡುವ ಶರೀರದ ಸಫಲತೆ ಯಾವುದು? ಪರಹಿತ, ಅಲ್ಲಿ ಶರೀರ ಅಂತಕ್ಕಂಥ ಶಬ್ದವನ್ನು ಪ್ರಯೋಗ ಮಾಡಿದರು. ಇಲ್ಲೇ ಮನುಷ್ಯ ಅಂತಕ್ಕಂಥ ಶಬ್ದವನ್ನ ಪ್ರಯೋಗ ಮಾಡಿದ್ದಾರೆ. ಮತ್ತು ಮನುಷ್ಯ ಅಂತ ಯಾರಿಗೆ ಅಂತಾರ? ಇದನ್ನು ತಿಳ್ಕೊಬೇಕು ಮೊದ್ಲೇಕ್ ನಾವು. ಹಂಗ ಹುಚ್ಚಿರ್ತಾರ, ಹುಟ್ಟಿ ಬಂದು ಕೇಟ ಸತ್ತು ಹೋದ್ರ ಅಲ್ಲ ಅದು. ನಾವೇನ್ ತಿಳ್ಕೊಂಡಿವಲ್ಲ, ನಾವೆಲ್ಲರೂ ಮನುಷ್ಯರಂತ ನಾವು ತಿಳ್ಕೊಂಡಿವಿ, ಹೌದಲ್ರಿ? ಹ್ಮ್ ಯಾರು ಮನುಷ್ಯರು ಅಲ್ಲವೇ ಅಲ್ಲ. ನಾವು ಅಜ್ಞಾನ ಬುದ್ಧಿಗಳು, ನಾವು ಮನುಷ್ಯರಂತ ನಾವು ತಿಳ್ಕೊಂಡು ಕುಂತೀವಿ.
ಮನುಷ್ಯ ಅಂತ ಯಾರಿಗಂತಾರ? ಅದು ನಿಜವಾಗಿಲ್ಲ, ಮನುಜ ಅಂತ ಶಬ್ದವನ್ನು ಪ್ರಯೋಗ ಮಾಡಿದರು. ಜೀವಿತಂಚ ಧನಂ ಧಾರ ಪುತ್ರ ಕ್ಷೇತ್ರ ಗೃಹಾಣಿ ಚ ಯಥಾ ಯೇಷಾಂ ಧರ್ಮ ಕೃತೆ ತ ಏವ ಭುವಿ ಮಾನವಾಃ. ಅವಾಗ ಮನುಷ್ಯ ಅಂತ ಕರೀತಾರ. ಜೀವಿತಂಚ ಧನಂ ಧಾರ, ತನ್ನ ಜೀವಿತದ ಪೂರ್ಣಾವಧಿ ಪೂರ್ಣ ಮುಗಿಯುವರೆ ಮುಗಿಯುವವರೆಗೂ ಕೂಡ ಧನಂ ಸಂಪತ್ತನ್ನ, ಧಾರ ಹೆಂಡತಿಯನ್ನ, ಪುತ್ರ ಮಕ್ಕಳನ್ನ, ಕ್ಷೇತ್ರ ಗೃಹಾಣಿಚ ತನ್ನ ಎಲ್ಲ ಸಂಪತ್ತನ್ನ ಹೊಲ ಮನೆಯನ್ನ ಒಗ್ಗೂಡಿಸಿಕೊಂಡು ಯಾರ ಧರ್ಮ ಕಾರ್ಯ ಭಾಗಿಯಾಗ್ತಾರ ಅವರಿಗೆ ತಯೇವ ಭುವಿ ಮಾನವಾಹ ಅಂತ ಕರೀತಾರೆ. ಅವ್ರಿಗೆ ಮನುಷ್ಯರು. ಮತ್ತು ಕೆಲವರು ನರಹ ಅಂತಕ್ಕಂಥ ಶಬ್ದವನ್ನು ಪ್ರಯೋಗ ಮಾಡಿದ್ರಲ್ಲ, ನರಹ ನರಹ ಅಂತ ಯಾರಿಗಂತಾರ? ಶ್ರುತಯೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ಹಿ ನರಹ, ಮತಯೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ಹಿ ವಾ ನರಹ. ಶ್ರುತಯೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ಹಿ ನರಹ. ಏನು ಶಾಸ್ತ್ರದ ಉಪದೇಶ ಮಾಡ್ತದ, ಏನು ಸದ್ಗುರುನಾಥ ಉಪದೇಶ ಮಾಡ್ತಾನ, ಆ ಒಂದು ಅಮೃತ ವಾಣಿಯನ್ನ ಕೇಳಿದ ಮೇಲೆ ಅದೇ ರೀತಿ ಬದುಕುವ ನರಹ ಅಂತ ಕರೀತಾರ. ಶ್ರುತಯೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ನರಹ, ಮತಯೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ಹಿ ವಾನರಹ. ಮನುಷ್ಯ ಬಂದಂಗ ಬದುಕಾವ ಏನಂತಾರ? ಮಂಗ್ಯ, ಮಂಗ್ಯ ಅಂತ ಕರೀತಾರ. ಮಂಗ್ಯ ನಮ್ಗೆ ಗುರ್ತದ, ಮಂಗ್ಯ ಅಂತ ಹೆಂಗ್ ಬದುಕ್ತಾವ ಗುರ್ತದಲ್ಲ, ಹೌದಲ್ಲ? ಅದಕ್ಕೆ ಇನ್ನೊಂದು ಸುಭಾಷಿತ ಒಂದು ವಾಕ್ಯವನ್ನು ಕೊಡ್ತಾನ ಮಂಗ್ಯಾಕ. ಅಹಂಕಾರ ಮಮಕಾರ ನಾವು ಬದುಕಿದೀವಪ್ಪ ಅಂತಂದ್ರ, ಮರ್ಕಟಸ್ಯ ಸುರಾಪಾನಂ ಮಧ್ಯ ರುಚಿಕ ಧ್ವಂಸನಂ ತನ್ಮಧ್ಯೆ ಭೂತ ಸಂಚಾರೋ ಯದ್ವಾ ತದ್ವಾ ಭವಿಷ್ಯತಿ. ಮರ್ಕಟಸ್ಯ ಸುರಾಪ, ಅದಕ್ಕೆ ಸ್ವಲ್ಪ ಮದ್ಯವನ್ನು ಕುಡಿಸೋದು ಮಂಗ್ಯಾಕ ಹಂಗ ಹರಡುತ್ತ, ಮತ್ತ ಅದಕ್ಕೊಂದು ಮತ್ತೊಂದು ಚೋಳ ಕೊಡಿಸೋದು ಮತ್ತಟ ಹರಡುತ್ತ. ತನ್ನ ಮಧ್ಯೆ ಭೂತ ಸಂಚಾರ ಒಂದು ದೆವ್ವ ಹೋಗಿಸೋದು, ಏನಾಯ್ತು ಜೀವನ? ಯದ್ವಾ ತದ್ವಾ ಭವಿಷ್ಯತಿ. ಅದು ನಾವು ಮನುಷ್ಯರಾಗಿ ಬದುಕಬೇಕಲ್ಲ.
ವೇದ ಕೂಡ ಪ್ರಮಾಣವನ್ನು ಕೊಡ್ತದ. ಮನುಷ್ಯ ಅಂತ ಯಾರಿಗಂತಾರ ಅಂತಂತ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಧರ್ಮಂ ಚರತಿ ಸ ಏವ ಭುವಿ ಮಾನವ ಅಂತ. ಪ್ರಥಮ ಸ್ಥಾನವನ್ನು ತಾಯಿ ಕೊಟ್ಟದ ವೇದ, ಮಾತೃದೇವೋ ಭವ. ಸೆಕೆಂಡು ತಂದೆಗೆ ಮೂರನೇ ಸ್ಥಾನ ಗುರು ಕೊಟ್ಟದ ಆಚಾರ್ಯ ದೇವೋ ಭವ. ಅದಕ್ಕೆ ತಾಯಿಗಳಿಗೆ ಸಾಕಷ್ಟು ಎಷ್ಟು ಮೌಲ್ಯದವಾಗಿರ್ತಕ್ಕಂತಹ ಶಾಸ್ತ್ರ ಉಪದೇಶ ಮಾಡ್ತದಂತಂದ್ರೆ ತಾಯಿ ಮೊದಲು ಗುರು ಆಗಬೇಕು, ಮಾತೃದೇವ. ಆ ತಾಯಿನ ಕೂಡ ಎಲ್ಲ ಮಕ್ಕಳಿಗೆ ಸಂಸ್ಕಾರ ಕಲಿಸ್ತಕ್ಕಂತಹ ಸಾಮರ್ಥ್ಯ ತಾಯಿಗದ. ಹೇಳ್ಬೇಕು, ಮಕ್ಕಳಿಗೆಲ್ಲ ಸಂಸ್ಕಾರ ಕಲಿಸ್ಬೇಕು. ನಾವೇನ್ ಎಲ್ಲ ತೀರ್ಥಕ್ಷೇತ್ರ ಪುಣ್ಯಕ್ಷೇತ್ರಕ್ಕೆ ಹೋದ್ರೆ ನಮಗೇನು ಪುಣ್ಯ ಸಿಗುದಿಲ್ಲ, ನಮ್ಮ ಅಜ್ಞಾನ ನಾಶ ಆಗುದಿಲ್ಲ. ತಾಯಿ ಪಾದ ನಮಸ್ಕಾರ ಮಾಡಿದ್ರೆ ಸಂಸ್ಕಾರ ಬರ್ತದ, ಅಂತಃಕರಣ ಪರಿಶುದ್ಧವಾಗುತ್ತದ. ಹ್ಮ್ ಭೂ ಪ್ರದಕ್ಷಿಣ ಷಟ್ಕೇನ ಕಾಶಿ ಯಾತ್ರಾ ಯುತೇನ ಚ ಸೇತು ಸ್ನಾನ ಶತೈರಶ್ಚ ತತ್ಫಲಂ ಮಾತೃವಂದನಂ. ನೋಡಿ, ಭೂ ಪ್ರದಕ್ಷಿಣ ಷಟ್ಕೇನ ಆರು ಸಾರಿ ಇಡೀ ಭೂಮಂಡಲವನ್ನೇ ಸುತ್ತಿ ಬಾ. ಕಾಶಿ ಯಾತ್ರಾ ಇತೇನ ಚ, ಏನು ಎಲ್ಲಿ ಬೇಕಲ್ಲಿ ಕಾಶಿ ಯಾತ್ರೆಯನ್ನ ಮಾಡಿ ಬಾ. ಸೇತು ಸ್ನಾನ ಶತೈರಶ್ಚ ನೂರಾರು ಬಾರಿ ನಿಂದು ಬಾ. ತತ್ಫಲಂ ಮಾತೃವಂದನ. ಒಂದೇ ಒಂದು ಸಾರಿ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿದ್ರೆ ಎಲ್ಲ ಪುಣ್ಯಗಳ ಸಿಗುತ್ತದ. ಅದಕ್ಕೆ ತಾಯಿ ಸಂಸ್ಕಾರವಂತರಾಗಿ ಮಕ್ಕಳನ್ನು ಬೆಳೆಸ್ತಕ್ಕಂಥದ್ದನ್ನು ಕಲಿಬೇಕಾಗ್ತದೆ. ನಿಜಗುರು ಉಪದೇಶವನ್ನ ಮಾಡ್ತಾರ. ಮನುಜ ಪಡೆವೆ ನಿನ್ನೊಂದಿಗೆ ಪರಮುಕ್ತಿ ಸುಖವನು. ಇಲ್ಲಿ ಪರಮುಕ್ತಿ ಅಂತಕ್ಕಂಥ ಶಬ್ದವನ್ನು ಪ್ರಯೋಗ ಮಾಡ್ಯಾರ ಅವರು. ಬರೇ ಮುಕ್ತಿ ಅವ್ರು ಹಾಕಿದ್ದೇನೇನು ಅಂದ್ರೆ ಮುಕ್ತಿಯೊಳಗೆ ಕೂಡ ಭೇದಗಳದಾವು ಅಂತ ಅರ್ಥ ಆಯ್ತಲ್ಲ. ಮುಕ್ತಿ ಒಂದೇ ಪ್ರಕಾರವಾಗಿ ಮುಕ್ತಿ ಇಲ್ಲ. ಪರಹ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂತಹ ಮುಕ್ತಿ ಅಂತ. ಅದ್ರ ಸಾಲುಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ ಅಂತಕ್ಕಂಥ ಮುಕ್ತಿಗಳ ಬರ್ತಾವ. ಪರಮುಕ್ತಿ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಮುಕ್ತಿ ಸಾಯುಜ್ಯ ಮುಕ್ತಿ ಅಂತ. ಹ್ಮ್ ಪಡೆವೆನಿನೊಂದಿಗೆ ಪರಮುಕ್ತಿ ಸುಖವನ್ನು, ಕೆಡುವ ಕಾಯದ ಮೋಹವನ್ನು. ಕಾಯ ಇದು ಶರೀರ ಕ್ಷೀಣ ಹಾಕೊಂತ ಹೋಗ್ತದೆ. ಇದು ಶರೀರ ಸುಂದರವಾಗಿ ಇರೋದಿಲ್ಲ, ಇವತ್ತಿನ ನಾಳೆ ಇರೋದಿಲ್ಲ, ನಾಡ್ದು ಇರೋದಿಲ್ಲ, ಹೌದಲ್ಲ? ಇದ್ರ ಮೇಲೆ ಮೋಹವನ್ನು ಮಾಡಕ್ ಹೋಗಬಾರ್ದು. ನೀವೇನು ಮೋಹ ಮಾಡ್ತೀರಲ್ಲ, ಸಂಸಾರಕ್ಕ ಬಂಧನಕ್ಕೆ ಸಿಕ್ಕೊಂತೀರಲ್ಲ. ಶರೀರದ ಮೇಲೆ ಮೋಹವನ್ನ ಮಾಡ್ತೀರಿ, ಸಂಪತ್ತಿನ ಮೇಲೆ ಮೋಹವನ್ನ ಮಾಡ್ತೀರಿ, ಹೆಂಡ್ರು ಮಕ್ಕಳ ಮೇಲೆ ಮೋಹವನ್ನ ಮಾಡ್ತಾ ಇದ್ದೀರಲ್ಲ, ಅದರಿಂದ ಜ್ಞಾನ ಪ್ರಾಪ್ತಿ ಆಗೋದಿಲ್ಲ. ಎಷ್ಟು ದಿನ ಹೆಂಡ್ರು ತಮ್ಮ ಗಂಡನ ಜೋಪಾನ ಮಾಡ್ತಾರ ಅಥವಾ ಗಂಡ ತಮ್ಮ ಹೆಂಡರ ಜೋಪಾನ ಮಾಡ್ತಾರ ಗೊತ್ತಾ? ಯಾವದ್ವಿತ್ತೋಪಾರ್ಜನ ಸಕ್ತಃ ತಾವನ್ನಿಜ ಪರಿವಾರೋ ರಕ್ತಃ ಪಶ್ಚಾತ್ ಜೀವತಿ ಜರ್ಜರ ದೇಹೆ ವಾರ್ತಾಂ ಕೋಪಿನ ಪೃಚ್ಛತಿ ಗೇಹೆ. ಯಾವಾಗಲೇ ಸಂಪತ್ತನ್ನ ಮಾಡುವ ಸಮಯದೊಳಗ ತಾವನ್ನಿಜ ಪರಿವಾರೋ ರಕ್ತ, ಎಲ್ಲಾ ಬಂಧು ಬಾಂಧವರು ಏನ್ ಪ್ರೇಮ, ಏನ್ ಪ್ರೇಮ. ಪಶ್ಚಾತ್ ಜೀವತಿ ಜರ್ಜರ ದೇಹ, ಸ್ವಲ್ಪ ಶರೀರ ಕ್ಷೀಣ ಆಗಲೇ ಯಾರು ನೀನು ಹೊಳೆ ನೋಡೋದಿಲ್ಲ, ಹೊಳೆ ನೋಡೋದಿಲ್ಲ. ಸೋಮ ಇದ್ದಾಗ ಅಷ್ಟೇ, ಇದ್ದಾಗ ಅಷ್ಟೇ. ಸತ್ತ ಮೇಲೆ ಹೆಂಡತಿನ ಮಕ್ಕಳು ಬರೋದಿಲ್ಲ, ಆ ಹೆಂಡ ಸತ್ರ ಗಂಡನ ಮಕ್ಕಳು ಬರೋದಿಲ್ಲ. ಬರ್ತಾರೆ ಏನು? ಬರೋದಿಲ್ಲ, ಅಂತಾರ, ದೂರ ಸರಿತಾರ, ಮುಟ್ಟುವುದಿಲ್ಲ. ಆ ಯಾವತ್ ಪವನೋ ನಿವಸತಿ ದೇಹೆ ತಾವನ್ ಪೃಚ್ಛ, ಯಾವತ್ ಪವನ್ ನಿವಸತಿ ದೇಹೆ ತಾವತ್ ಪೃಚ್ಛತಿ ಕುಶಲಂ ಗೇಹೆ ಗತವತಿ ವಾಯು ದೇಹಾಪಾಯೆ ಭಾರ್ಯಾ ಬಿಪ್ಪತಿ ತಸ್ಮಿನ್ ಕಾಯೆ. ಉಸಿರು ಹೋದ ಮೇಲೆ ಹೆಂಡತಿನ ದೂರ ಸರಿತಾಳ ಅಂತ. ಅದಕ್ಕೆ ಶರೀರದ ಮೇಲೆ ಮೋಹವನ್ನು ಬಿಡಬೇಕು. ಕೆಡುವ ಕಾಯದ ಮೋಹವನ್ನು ಮಾನೆ ಮನುಜ. ಕೆಟ್ಟ ಹೋಗ್ತಕ್ಕಂಥ ಶರೀರ ಇದು. ಎಷ್ಟು ಹೊಲಸದ ಇದ್ರೊಳಗೆ ಗುರ್ತ? ಸೋಲು ಮ್ಯಾಗ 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 ಸರ್ಕಾರ ಹಚ್ಚಿ ಪೌಡರ್ ಹಚ್ಚಿ ಘಮ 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 ಅನ್ಕೊಂತ ಮಾಡಕತ್ತೀವಿ. ವ್ಯಾಸ ಋಷಿಗಳು ಕನಕದಾಸರ ಕೈಯಾಗ ಒಂದು ತಾಮ್ರದ ತಂಬಿಗೆ ಕೊಟ್ಟರು. ನಾಲ್ಕೈದು ನೂರು ಜನ ಶಿಷ್ಯರು ಅಷ್ಟು ಕೈಯಾಗ ಕೊಟ್ಟರು. ತಂಬಿಗೆಯನ್ನ ಸ್ವಚ್ಛ ತಿಕ್ಕೊಂಡು ಬರ್ರಪ್ಪ ಅಂತ ಗುರುಗಳು ಹೇಳಿದಾಗ ಎಲ್ಲಾ ಶಿಷ್ಯರು ಮ್ಯಾಗ ಪಳ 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 ಅಂತ ಮ್ಯಾಗ ತಿಕ್ಕೊಂಡು ಬಂದ್ರು. ಕನಕದಾಸರು ಒಳಗೆ ತಿಕ್ಕಿದ್ರು. ಅವ್ರು ಒಳಗ ಒಳಗೆ ಸ್ವಚ್ಛ ಆಗಬೇಕಲ್ಲ, ಅಂತಃಕರಣ ಪರಿಶುದ್ಧವಾಗಬೇಕಲ್ಲ. ಹಂಗ ನಾವು ಮ್ಯಾಗ ತಿಕ್ಕಾಕತ್ತೀವಿ ವಿನಃ ಒಳಗೆ ಸ್ವಚ್ಛ ಮಾಡಾಕತ್ತಿಲ್ಲ. ಹಾ ಶರೀರ ನಾಶ ಆಗ್ತದ, ಒಳಗೆಲ್ಲ ಏನು ಪಾವನ ಶರೀರ ಅಲ್ಲದು. ಹ್ಮ್ ಇದಂ ಶರೀರಂ ಕೃಮಿಜಾಲ ಸಂಕುಲಂ ಸ್ವಭಾವ ದುರ್ಗಂಧಂ ಮೂತ್ರ ಪೌರುಷ ಭಾಜನಂ ರಮಂತೆ ಮೂಢಃ ನ ರಮಂತೆ ಪಂಡಿತಃ. ಇದಂ ಶರೀರಂ ಕೃಮಿಜಾಲ ಸಂಕುಲಂ, ಸಾಕಷ್ಟು ಕ್ರಿಮಿ ಕೀಟಗಳ ಒಳಗದವು. ಸ್ವಭಾವ ದುರ್ಗಂಧಂ, ಹೊಲಸು ನಾರ್ತಕ್ಕಂಥ ದೇಹ.
ಮೂತ್ರ ಪುರುಷ ಭಾಜನ ಮಲ ಮೂತ್ರ ತುಂಬಿದ ಶರೀರದೊಳಗ. ಶರೀರವನ್ನ ಯಾರು ಮೋಹ ಮಾಡ್ತಾರೆ ಅಂತ ಶರೀರವನ್ನ?